ಹೇಳಿ. ಇವತ್ತು ನಮ್ಮ ದಾವಣಗೆರೆಯ ಪ್ರಸಿದ್ಧ ದುರ್ಗಾಂಬಾ ದೇವಿಯ ಒಂದು ಆಶೀರ್ವಾದ ಪಡೆದು ಇವತ್ತು ತಮ್ಮ ದಾವಣಗೆರೆಯಲ್ಲಿ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ ಅವರ ಪರವಾಗಿ ಪ್ರಚಾರ ಮಾಡುವಂಥ ಕೆಲಸದಲ್ಲಿ ಬಂದಿದ್ದೀವಿ. ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಇಂಥ ಕೆಲಸವನ್ನು ಮಾಡೋದು ನನ್ನ ಸೌಭಾಗ್ಯ ಆಗುತ್ತೆ. ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರ ಜೊತೆಗೆ ಈ ಒಂದು ಕೆಲಸ ಮಾಡುವಂಥದ್ದು ಎಲ್ಲ ಯಶಸ್ವಿ ಆಗಲಿ ಅಂತ ಪ್ರಾರ್ಥನೆ ಮಾಡಿದ್ದೀನಿ.
ಸರ್, ರಾಜ್ಯದಲ್ಲಿ ಬಿಜೆಪಿ ವೇವ್ ಯಾವ ಥರ ಇದೆ ಸರ್ ಅಂತ ನೀವು ನೋಡಿ.
ಇನ್ನೂ ಭಾಳ ಒಳ್ಳೆಯ ವೇವ್ ಇದೆ. ನಮ್ಮ ಪ್ರಧಾನಮಂತ್ರಿ ಆಲಯ ಇದೆ, ರಾಮ ಜನ್ಮಭೂಮಿ ಆಲಯ ಇದೆ. ಇಡೀ ದೇಶದಲ್ಲಿ ಅವರು 10 ವರ್ಷದಲ್ಲಿ ನಮ್ಮ ಆರ್ಥಿಕ ಪರಿಸ್ಥಿತಿ ಇರ್ಬೋದು, ಸಮಾಜದ ಒಂದು ಉತ್ತಮಗೊಳಿಸುವಂಥದ್ದು ಕೆಲಸ ಇರ್ಬೋದು, ಎಲ್ಲದರಲ್ಲೂ ಕೂಡ ಒಂದು ಪರಿವರ್ತನೆ ಆಗಿದೆ. ಆ ನಿಟ್ಟಿನಲ್ಲಿ ಜನರು ಎಲ್ಲ ಒಂದು ಅನುಭವಿಸಿರುವಂಥದ್ದು ಪ್ರಧಾನಮಂತ್ರಿ ಮತ್ತೊಮ್ಮೆ ಪ್ರಧಾನಿ ಆಗಬೇಕು ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾರೆ ಮತ್ತು ಅವರ ಕೈಯನ್ನು ಬಲಪಡಿಸ್ತಾರೆ.
ಮೊದಲನೇ ಹಂತದಲ್ಲಿ 14 ಕ್ಷೇತ್ರಕ್ಕೆ ಚುನಾವಣೆ ಆಗಿದೆ ಸರ್, ಎಷ್ಟು ಗೆಲ್ಬೋದು ಅನ್ನುವಂಥ ನಿಮ್ಮ ನಿರೀಕ್ಷೆ?
14ರಲ್ಲಿ 14 ಗೆಲ್ಲುವಂಥದ್ದು ಇದು ಸಾಧ್ಯವಾಗುತ್ತೆ ಅಂತ ನನ್ನ ಅನುಭವ. ಎಲ್ಲ ಕಡೆ ಫಲಿತಾಂಶ ನಮ್ಮ ಪರವಾಗಿ ಬರುತ್ತೆ ಅಂತ ವಿಶ್ವಾಸ ಇದೆ.
ದಾವಣಗೆರೆ ವಾತಾವರಣ ಹೇಗಿದೆ ಸರ್? ಏನು ಅನಿಸುತ್ತೆ ದಾವಣಗೆರೆ?
ಭಾಳ ಚೆನ್ನಾಗೇ ಇದೆ. ಇವತ್ತು ಒಳ್ಳೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಮೇಡಮ್ ಅವ್ರಿಗೂ ಕೂಡ ಒಳ್ಳೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಅಂತ ನಮಗೂ ಕೂಡ ಸುದ್ದಿ ಬಂದಿತ್ತು. ಸೊ ಇಲ್ಲೂ ಕೂಡ ಗೆಲ್ಲುವಂಥದ್ದು ವಿಶ್ವಾಸ ಇದೆ.
ಸರ್, ಬಿಜೆಪಿ ಅವರು ಅಭಿವೃದ್ಧಿ ಅಂತ ಹೋಗ್ತಾ ಇಲ್ಲ, ಬರೀ ಮೋದಿ ಮೋದಿ ಹೆಸರಲ್ಲೇ ಹೋಗ್ತಾ ಇದ್ದಾರೆ ಹೊರತು ಅಭಿವೃದ್ಧಿ ಕೆಲಸ ಏನು ಅಂತ ಹೋಗ್ತಾ ಇಲ್ಲ ಅನ್ನೋದು ಸರ್.
10 ವರ್ಷದಲ್ಲಿ ಅಭಿವೃದ್ಧಿ ಆಗಿರೋದು ಎಲ್ಲರ ಕಣ್ಮುಂದೆನೇ ಇದೆ. ಅದು ಪ್ರಧಾನಮಂತ್ರಿಯವರ ನಾಯಕತ್ವದಲ್ಲಿ ಆಗಿರುವಂಥದ್ದು. ಆ ನಿಟ್ಟಿನಲ್ಲಿ ನಮಗೆ ಇಡೀ ವಿಶ್ವದಲ್ಲಿ ಅವರು ಒಳ್ಳೆ ನಾಯಕರು ಅಂತ ಗುರುತಿಸಲಾಗಿದೆ. ಆ ನಿಟ್ಟಿನಲ್ಲಿ ನಮಗೆ ಒಳ್ಳೆ ನಾಯಕರು ಇರುವಾಗ ನಾವು ಮೋದಿಯ ಹೆಸರಿನಲ್ಲೇ ಗೆಲ್ಲುವಂಥದ್ದು ಮತ್ತು ಇಲ್ಲಿ ಅವರ ಸೇತುವೆಯಾಗಿ ನಾವು ಅವರ ಪರವಾಗಿ ಕೆಲಸವನ್ನು ಮಾಡ್ತೀವಿ.
ಸರ್, ದಾವಣಗೆರೆ ಜನತೆ ತಮ್ಮ ಒಡನಾಟದ ಕುರಿತಾಗಿ ಮಾತಾಡೋದು.
ಗ್ಯಾರಂಟಿ.
ಅದು ಅರಮನೆಯ ಪಾರಂಪರೆ ಇದೆ, ಅದು ಅದೇ ರೀತಿ ಮುಂದುವರಿಯುತ್ತೆ. ಆದರೆ ಇವಾಗ ಪಕ್ಷದ ಪರವಾಗಿ ಕಾರ್ಯಕರ್ತನಾಗಿ ಇವತ್ತು ಕೆಲಸವನ್ನು ಮಾಡಕ್ಕೆ
ಸರ್, ಈಗ ಬಿಜೆಪಿಗೆ ಸ್ವಲ್ಪ ಎಫೆಕ್ಟ್ ಆಗುತ್ತೆ ಅನ್ನೋ ಪ್ರಜ್ವಲ್ ರೇವಣ್ಣ ಅವರು.
ಆಗಿದೆ. ಅದಾಗಲೇ ಗೃಹಮಂತ್ರಿಯವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಕೇಂದ್ರ ಸರ್ಕಾರದಿಂದ ಅವ್ರು ಹೇಳಿದ್ದಾರೆ. ತನಿಖೆ ಆದ ನಂತರ ಅದು ಕಮೆಂಟ್ ಮಾಡೋಣ.
Thank you sir.
ಏನಂದ್ರೆ?